ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಸೀತೆ, ಈ ರಾಕ್ಷಸಿಯರು ರಾವಣನ ಪರಾಕ್ರಮದ ಬಗ್ಗೆ ಎಷ್ಟಾದರೂ ಹೇಳಲಿ, ನೀನು ನಿಶ್ಚಿಂತೆಯಿಂದಿರು.
ತ್ರಿಜಟೆ, ಈ ರಾಕ್ಷಸಿಯರ ನಡುವೆ ನೀನೇ ನಿಜವಾದ ಬಂಧುವಿನಂತಿರುವೆ.
ಧನುರ್ಧಾರಿಗಳಾದ ಇಬ್ಬರು ತರುಣರು ತುಂಬಾ ತೇಜಸ್ವಿಗಳಾಗಿದ್ದರು. ಅವರಿಬ್ಬರು ಕ್ಷತ್ರಿಯ ವೀರರೆಂಬುದರಲ್ಲಿ ಸಂದೇಹವೇ ಇಲ್ಲ.
ವಾಯುಪುತ್ರನಾದ ನನ್ನನ್ನು ಹನುಮಂತನೆಂದು ಕರೆಯುತ್ತಾರೆ. ನಾನು ಸುಗ್ರೀವನ ಪ್ರಮುಖ ಸಚಿವ. ಅವನು ನಿಮ್ಮೊಂದಿಗೆ ಸ್ನೇಹವನ್ನು ಬಯಸಿದ್ದಾನೆ.
ಅವನಿಗೆ ನಮ್ಮ ವಿಷಯವನ್ನು ತಿಳಿಸಿ ಸುಗ್ರೀವನನ್ನು ಕಾಣುವುದು ಹೇಗೆ ಎಂದು ಅವನಲ್ಲಿ ಕೇಳುತ್ತೇನೆ.
ಮಹಾತ್ಮ, ಧರ್ಮಾತ್ಮನಾದ ಸುಗ್ರೀವನ ಬಗ್ಗೆ ನಮಗೆ ತಿಳಿದಿದೆ. ನಾವು ಸುಗ್ರೀವನನ್ನು ಹುಡುಕಿಕೊಂಡೇ ಇಲ್ಲಿಗೆ ಬಂದಿದ್ದೇವೆ. ಸುಗ್ರೀವನ ಮೈತ್ರಿಯ ಅಗತ್ಯ ನಮಗಿದೆ. ಸುಗ್ರೀವನನ್ನು ಸಂದರ್ಶಿಸಲು ನಾವು ಉತ್ಸುಕರಾಗಿದ್ದೇವೆ.
ಅಯ್ಯ, ನಿನ್ನ ಮಾತುಗಳನ್ನು ಕೇಳಿ ನನಗೆ ಬಹಳ ಸಂತೋಷವಾಯಿತು. ನೀವು ಯಾರು? ಈ ದುರ್ಗಮವಾದ ಅರಣ್ಯಕ್ಕೆ ಬರಲು ಕಾರಣವೇನೆಂದು ದಯಮಾಡಿ ತಿಳಿಸಿ.
ತಿಳಿಸುತ್ತೇನೆ. ಈ ನನ್ನ ಸಹೋದರ ರಾಮಚಂದ್ರ ಸೂರ್ಯವಂಶದ ಮಹಾರಾಜ ದಶರಥನ ಪುತ್ರ, ಮಹಾಧರ್ಮಿಷ್ಠ, ಗುಣವಂತ, ಮಹಾವೀರ, ಪಿತೃವಾಕ್ಯ ಪರಿಪಾಲಕ, ಯುವರಾಜನಾಗಿ ಪಟ್ಟಾಭಿಷೇಕವಾಗಬೇಕಾಗಿತ್ತು. ಆದರೆ ಅಷ್ಟರಲ್ಲಿ ತಂದೆಯ ಮಾತನ್ನು ಉಳಿಸುವ ಪವಿತ್ರವಾದ ಕರ್ತವ್ಯದ ಮೇಲೆ ನನ್ನೊಂದಿಗೆ ಹಾಗೂ ಪತಿವ್ರತ ಶಿರೋಮಣಿಯಾದ ಪತ್ನಿ ಸೀತಾದೇವಿಯೊಂದಿಗೆ ವನವಾಸಕ್ಕೆ ಬಂದ.
ಅಂದರೆ ಅಯೋಧ್ಯೆಯ ಅರಸನಾಗಿ ಮೆರೆಯಬೇಕಿದ್ದ ರಾಮಚಂದ್ರ ಪಿತೃವಾಕ್ಯ ಪರಿಪಾಲನೆಗಾಗಿ ಕಾಡಿಗೆ ಬಂದನಲ್ಲವೇ? ಆಹಾ, ಎಂಥ ಮಹಾತ್ಮ, ಎಂಥ ಧರ್ಮಾತ್ಮ!
ನಾನು ಶ್ರೀರಾಮನ ಕಿರಿಯ ಸಹೋದರ, ಭಕ್ತ, ಸೇವಕ ಲಕ್ಷ್ಮಣನೆಂದು ನನ್ನ ಹೆಸರು. ಸಕಲ ಗುಣಶೀಲನಾದ ದೈವ ಸ್ವರೂಪನಾದ ನನ್ನ ಸಹೋದರನ ದಾಸ ನಾನು.
ಇಂಥ ಗುಣವಂತನಿಗೆ ದಾಸನಾಗುವುದು ನಿಜವಾಗ್ಲೂ ಶ್ರೇಯಸ್ಕರ. ಲಕ್ಷ್ಮಣ, ನಾನು ಈ ಕ್ಷಣವೇ ತೇಜವಂತನಾದ ರಾಮನಿಗೆ ದಾಸನಾಗುತ್ತೇನೆ.
ಹನುಮಂತ, ಹದಿನಾಲ್ಕು ವರ್ಷ ವನವಾಸದ ಅವಧಿ ಮುಗಿಯಲು ಇನ್ನು ಒಂದು ವರ್ಷವಿದೆ. ಅಷ್ಟರಲ್ಲಿ ಕಾಮರೂಪಿಯಾದ ದುಷ್ಟ ರಾಕ್ಷಸನೊಬ್ಬನು ನನ್ನ ಅತ್ತಿಗೆ ಸೀತಾದೇವಿಯನ್ನು ವಂಚನೆಯಿಂದ ಅಪಹರಿಸಿಕೊಂಡು ಹೋದ. ಅವನು ಎಲ್ಲಿದ್ದಾನೆ, ಅವನ ನೆಲೆ ಯಾವುದು, ಏನೂ ತಿಳಿಯದೆ ನಾವು ತಳಮಳಿಸುತ್ತಿದ್ದೇವೆ.
ಪುರುಷೋತ್ತಮನಾದ ರಾಮಚಂದ್ರನಿಗೆ ಪತ್ನಿ ವಿಯೋಗ ದುಃಖ ಉಂಟು ಮಾಡಿದ ಆ ರಾಕ್ಷಸನ ಸಂಹಾರವಾಗಲೇಬೇಕು.
ಹನುಮಂತ, ನಾವು ಅತ್ತಿಗೆಯನ್ನು ಹುಡುಕುತ್ತಾ ದಂಡಕಾರಣ್ಯದಲ್ಲಿ ಬರುತ್ತಿರುವಾಗ ಶಾಪದಿಂದ ಘೋರ ರೂಪದ ರಾಕ್ಷಸನಾಗಿದ್ದ ಕಬಂಧನೆಂಬುವನು ತನ್ನ ಶಾಪ ವಿಮೋಚನೆಯಾದ ನಂತರ ಸುಗ್ರೀವನ ವಿಷಯ ಹೇಳಿದ. ಅವನ ಸ್ನೇಹದಿಂದ ನಮ್ಮ ಕಾರ್ಯ ಸಾಧನೆಗೆ ನೆರವು ಸಿಗುತ್ತದೆ ಎಂದು ಹೇಳಿದ.
ಅವನು ಸತ್ಯವನ್ನೇ ಹೇಳಿದ್ದಾನೆ. ನಿಮಗೆ ಸುಗ್ರೀವನ ಸ್ನೇಹದ ಅಗತ್ಯವಿರುವಂತೆ ಅವನಿಗೂ ನಿಮ್ಮ ಸ್ನೇಹದ ಅಗತ್ಯವಿದೆ.
ನಮ್ಮ ವಿಷಯವನ್ನೆಲ್ಲ ಕೇಳಿದೆಯಲ್ಲ. ಅಪಾರವಾದ ದಾನ ಧರ್ಮಗಳನ್ನು ಮಾಡಿ ಸಕಲ ಜನರ ರಕ್ಷಣೆಗಾಗಿ ಲೋಕನಾಥನಾದ ನನ್ನ ಸಹೋದರ ರಾಮಚಂದ್ರ ಈಗ ಸುಗ್ರೀವನನ್ನು ತನ್ನ ನಾಥನನ್ನಾಗಿ ಮಾಡಿಕೊಳ್ಳಲು ಬಂದಿದ್ದಾನೆ.
ಇದು ಸುಗ್ರೀವನ ಪುಣ್ಯ ವಿಶೇಷವೆಂದೇ ನನ್ನ ಭಾವನೆ.
ಧರ್ಮಾತ್ಮನಾದ ಸ್ನಿಗ್ಧಪ್ರದನಾದ ಮಹಾಪುರುಷ ಶ್ರೀರಾಮನನ್ನು ಸುಗ್ರೀವ ಭೇಟಿ ಮಾಡಲೇಬೇಕು. ಈಗ ಸುಗ್ರೀವನು ರಾಮನಂತೆ ರಾಜ್ಯಭ್ರಷ್ಟನಾಗಿದ್ದಾನೆ. ಅವನು ತನ್ನ ಸಹೋದರನಾದ ವಾಲಿಯಿಂದ ತನ್ನ ಪತ್ನಿಯನ್ನು ಕಳೆದುಕೊಂಡಿದ್ದಾನೆ. ಈಗ ಮಹಾವೀರನಾದ ವಾಲಿಗೆ ಹೆದರಿ ಪ್ರಾಣಭಯದಿಂದ ಅರಣ್ಯದಲ್ಲಿ ವಾಸ ಮಾಡುತ್ತಿದ್ದಾನೆ.
ಸಮಾನ ದುಃಖಿಗಳ ಸ್ನೇಹ ಅರ್ಥಪೂರ್ಣವಾಗುತ್ತದೆ ಹನುಮಂತ.
ಹೌದು ಲಕ್ಷ್ಮಣ, ಸೂರ್ಯಪುತ್ರನಾದ ಸುಗ್ರೀವ ಸೀತಾದೇವಿಯನ್ನು ಹುಡುಕಲು ಖಂಡಿತ ಸಹಾಯ ಮಾಡುತ್ತಾನೆ.
ಸಹೋದರ, ವಾಯುಪುತ್ರನಾದ ಹನುಮಂತ ನಮ್ಮ ಸಂಪರ್ಕದಿಂದ ಸಂತುಷ್ಟನಾಗಿದ್ದಾನೆ. ಸುಗ್ರೀವನಿಗೂ ನಮ್ಮ ಸಹಾಯದ ಅಗತ್ಯವಿದೆ. ಅವನು ನಮಗೆ ಸಹಾಯ ಮಾಡುವ ಭರವಸೆಯನ್ನು ಹನುಮಂತ ನೀಡುತ್ತಿದ್ದಾನೆ.
ಹಾಗಾದ್ರೆ ಹನುಮಂತ ನಮ್ಮನ್ನು ಸುಗ್ರೀವನ ಬಳಿಗೆ ಕರೆದುಕೊಂಡು ಹೋಗಲಿ.
ಹನುಮಂತ, ನನ್ನ ಸಹೋದರ ಶ್ರೀರಾಮ ಸುಗ್ರೀವನನ್ನು ಕಾಣಲು ಬಯಸಿದ್ದಾನೆ.
ಖಂಡಿತ ನಾನು ನಿಮ್ಮನ್ನು ನನ್ನ ಭುಜದ ಮೇಲೆ ಹೊತ್ತು ನನ್ನ ಒಡೆಯನಾದ ಸುಗ್ರೀವನ ಬಳಿಗೆ ಕರೆದೊಯ್ಯಲು ಬಯಸುತ್ತೇನೆ.
ಆಗಬಹುದು.
ತ್ರಿಜಟೆ, ಸದ್ಯ ನೀನು ಇಲ್ಲೇ ಇರುವೆಯಾ?
ತ್ರಿಜಟೆ, ನೀನು ಕೊಟ್ಟ ಪಾನೀಯ ಬಹಳ ಅದ್ಭುತವಾಗಿತ್ತು.
ಈಗ ನಮ್ಮ ಮೈಯೆಲ್ಲ ನವ ಚೈತನ್ಯದಿಂದ ತುಂಬಿ ತುಳುಕುತ್ತಿದೆ.
ನಿಮಗೆಲ್ಲ ಈ ನವ ಚೈತನ್ಯವನ್ನು ಕೊಡಬೇಕೆಂದೇ ನಾನು ಆಗಾಗ ಬಂದು ಪಾನೀಯವನ್ನು ಕೊಡುವುದು. ಪ್ರಭುಗಳ ಆಜ್ಞೆಯನ್ನು ಹಗಲು ರಾತ್ರಿ ಎನ್ನದೆ ನಿಷ್ಠೆಯಿಂದ ಪಾಲಿಸುತ್ತಿರುವ ನಿಮಗೆ ನಾನು ಇಷ್ಟು ಮಾಡದಿದ್ದರೆ ಹೇಗೆ?
ಸಮರಾರೋ ನಿನಗೆ ಹನುಮಂತ, ಎದುರಾರೋ ನಿನಗೆ ಧೀಮಂತ. ಸಮರಾರೋ ನಿನಗೆ ಹನುಮಂತ, ಎದುರಾರೋ ನಿನಗೆ ಧೀಮಂತ. ಸಮರಾರೋ ಬಲವಂತರಿಗೆ ಬಲವಂತ, ಗುಣವಂತರಿಗೆ ಗುಣವಂತ. ಬಲವಂತರಿಗೆ ಬಲವಂತ, ಗುಣವಂತರಿಗೆ ಗುಣವಂತ. ರಾಮ ಸೇವೆಯೇ ಆದ್ಯಂತ, ರಾಮ ಸೇವೆಯೇ ಆದ್ಯಂತ. ಸಮರಾರೋ ನಿನಗೆ ಹನುಮಂತ, ಸಮರಾರೋ ನಿನಗೆ ಹನುಮಂತ, ಎದುರಾರೋ ನಿನಗೆ ಧೀಮಂತ. ಸಮರಾರೋ. ನೀತಿಶಾಸ್ತ್ರ ನಿಪುಣ ಅಸುರ ಗರ್ವಹರಣ, ನೀತಿಶಾಸ್ತ್ರ ನಿಪುಣ ಅಸುರ ಗರ್ವಹರಣ, ರಾಮ ಸೇವಾ ಧುರೀಣ.
ರಾಮ ಸೇವಾ ಧುರೀಣ, ಸಕಲ ಜೀವರ ಪ್ರಾಣ, ಸಕಲ ಜೀವರ ಪ್ರಾಣ. ಸಮರಾರು ನಿನಗೆ ಹನುಮಂತ, ಎದುರಾರು ನಿನಗೆ ಧೀಮಂತ. ಸಮರಾರು ನಿನಗೆ ಹನುಮಂತ, ಎದುರಾರು ನಿನಗೆ ಧೀಮಂತ. ಸಮರಾರೋ ನಿನಗೆ ಹನುಮಂತ.
ತ್ರಿಜಟೆ, ನೀನು ತುಂಬಾ ಒಳ್ಳೆಯವಳು.
ನಮ್ಮ ಶ್ರಮವನ್ನು ಅರ್ಥ ಮಾಡಿಕೊಂಡು ನಮಗೆ ಸಹಾಯ ಮಾಡುತ್ತಿರುವೆ.
ಜೊತೆಗೆ ನಾವು ನಿದ್ರೆ ಮಾಡುತ್ತಿರುವಾಗ ನಮ್ಮ ಪರವಾಗಿ ಸೀತೆಯ ಕಾವಲನ್ನು ಕಾಯುತ್ತಿರುವೆ.
ನಿಮ್ಮದು ದೊಡ್ಡ ಕರ್ತವ್ಯ, ನನ್ನದು ಸಣ್ಣ ಕರ್ತವ್ಯ. ಪ್ರಭುಗಳು ನಿಮಗೆ ಖಂಡಿತವಾಗಿಯೂ ದೊಡ್ಡ ಬಹುಮಾನವನ್ನೇ ಕೊಡುತ್ತಾರೆ. ಅದಿರಲಿ, ಪ್ರಭುಗಳು ಕೈಲಾಸದಲ್ಲಿ ಮಾಡಿದ ಸಾಹಸದ ಬಗ್ಗೆ ಹೇಳಬೇಕೆಂದು ಆತುರ ಪಡುತ್ತಿದ್ದೀರಿ. ಈಗ ಬೇಕಾದರೆ ಅದನ್ನು ಹೇಳಿ.
ಹೇಳುತ್ತೇವೆ ತ್ರಿಜಟೆ, ಹೇಳುತ್ತೇವೆ. ನಮ್ಮ ಪ್ರಭುಗಳ ಪರಾಕ್ರಮವನ್ನು ಹೇಳುವುದೆಂದರೆ ನಮಗೂ ಕೂಡ ಎಲ್ಲಿಲ್ಲದ ಉತ್ಸಾಹ. ಎಲೇ ಸೀತೆ, ಕೇಳು. ಆ ಕೈಲಾಸನಾಥ ಪರಮೇಶ್ವರನನ್ನು ಎದುರಿಸುವ ಕಲಿಗಳು ಈ ಏಳು ಲೋಕದಲ್ಲಿ ಯಾರೂ ಇಲ್ಲ ಎನ್ನುವುದು ನಿನಗೆ ಗೊತ್ತಿದೆ ತಾನೆ? ಅಂತಹ ಪರಮೇಶ್ವರ ತನ್ನ ಪಾರ್ವತಿಯೊಂದಿಗೆ ಕೈಲಾಸದಲ್ಲಿ ವಿಹರಿಸುತ್ತಿರುವಾಗ ನಮ್ಮ ಪ್ರಭು ರಾವಣೇಶ್ವರರು ಪುಷ್ಪಕ ವಿಮಾನವನ್ನು ಏರಿ ಅಲ್ಲಿಗೆ ಹೊರಟರು.
ಆಗ ಪರಮೇಶ್ವರನ ಬಂಟನಾದ ನಂದಿ ಪಾರ್ವತಿ ಪರಮೇಶ್ವರರಿರುವ ಕೈಲಾಸ ಪರ್ವತದ ಮೇಲೆ ನಮ್ಮ ಪ್ರಭುಗಳನ್ನು ಹೋಗಬಾರದೆಂದು ತಡೆದು ಬಿಟ್ಟ.
ಹ್ಮ್ ಆಗ ನಮ್ಮ ಪ್ರಭುಗಳು ಕೋಪದಿಂದ ಕೆರಳಿ ತಮ್ಮ ಇಪ್ಪತ್ತು ಕೈಗಳಿಂದ ಕೈಲಾಸ ಪರ್ವತವನ್ನೇ ಅಲುಗಾಡಿಸಿ ಪಾರ್ವತಿ ಪರಮೇಶ್ವರರೇ ಬೆರಗಾಗುವಂತೆ ಮಾಡಿದರು. ಇದು ನಿನಗೆ ಗೊತ್ತೇ?
ಇಂತಹ ಸಾಹಸವನ್ನು ಹದಿನಾಲ್ಕು ಲೋಕಗಳಲ್ಲಿ ಯಾರು ತಾನೇ ಮಾಡಲು ಸಾಧ್ಯ?
ಅಂತ ಮಹಾ ಪರಾಕ್ರಮನಾದ ನಮ್ಮ ಪ್ರಭುವನ್ನು ಒಲಿಯದ ನಿನ್ನ ಅವಿವೇಕಕ್ಕೆ ಏನು ಹೇಳಲಿ?
ಒಲಿಯುತ್ತಾಳೆ ಒಲಿಯುತ್ತಾಳೆ. ನೀವು ಪ್ರಭುಗಳ ಪರಾಕ್ರಮದ ಬಗ್ಗೆ ಕತೆಗಳನ್ನು ಹೀಗೆ ಹೇಳುತ್ತಿದ್ದರೆ ಇಂದಲ್ಲ ನಾಳೆ, ನಾಳೆ ಇಲ್ಲ ನಾಡಿದ್ದು ಒಂದಲ್ಲ ಒಂದು ದಿನ ಒಲಿದೇ ಒಲಿಯುತ್ತಾಳೆ. ಈಗ ನೀವು ಈ ಹಣ್ಣುಗಳನ್ನು ಸೇವಿಸಿ.
ತ್ರಿಜಟೆ, ಈ ಹಣ್ಣುಗಳು ತುಂಬಾ ರುಚಿಯಾಗಿವೆ.
ಯಾವುದೋ ಲೋಕದಲ್ಲಿ ತೇಲುತ್ತಿರುವಂತಿದೆ.
ಹೌದು ಹೌದು, ಪುಷ್ಪಕ ವಿಮಾನವಿಲ್ಲದೆಯೇ ಆಕಾಶದಲ್ಲಿ ಹಾರಾಡುವಂತಿದೆ. ಹ್ಮ್
ಸೀತೆ, ಆ ರಾವಣನ ಸಾಹಸದ ಕಥೆಯ ಪರಿಣಾಮವೇನಾಯಿತು ಗೊತ್ತೇ? ಅವನು ದುರಹಂಕಾರದಿಂದ ಕೈಲಾಸ ಪರ್ವತವನ್ನು ಅಲುಗಿಸಿದ್ದು ನಿಜ. ಆದರೆ ಕೆರಳಿದ ಪರಮೇಶ್ವರ ತನ್ನ ಕಾಲ್ಬೆರಳಿನಿಂದ ಪರ್ವತವನ್ನು ಒತ್ತಿದಾಗ ಆ ರಾವಣ ಅದರಡಿಯಲ್ಲಿ ಸಿಲುಕಿ ಎಷ್ಟೋ ವರ್ಷಗಳ ಕಾಲ ಬಾಯಿ ಬಾಯಿ ಬಡದುಕೊಂಡ. ತನ್ನನ್ನು ಕಾಪಾಡುವಂತೆ ದೈನ್ಯದಿಂದ ಕೋರಿಕೊಂಡ. ಆಗ ಪರಮೇಶ್ವರ ಅವನನ್ನು ಪಾರು ಮಾಡಿದ. ಇದು ಸಾಹಸವಲ್ಲ, ದುಸ್ಸಾಹಸ. ಅದಕ್ಕೆ ತಕ್ಕ ಶಿಕ್ಷೆಯನ್ನೇ ಅನುಭವಿಸಿದ.
ದುಷ್ಟರು ಎಂಥ ಶಿಕ್ಷೆಯಾದರೂ ಪಾಠ ಕಲಿಯುವುದಿಲ್ಲ ತ್ರಿಜಟೆ. ಆದರೆ ಅವನು ನನ್ನ ವಿಷಯದಲ್ಲಿ ಮಾಡಿರುವ ದುಸ್ಸಾಹಸಕ್ಕೆ ಮರಣವೇ ಸರಿಯಾದ ಶಿಕ್ಷೆ.
ರಾಮ ಸೇವೆಯೇ ಆದ್ಯಂತ, ಸಮರಾರು ನಿನಗೆ ಹನುಮಂತ, ಸಮರಾರು ನಿನಗೆ ಹನುಮಂತ, ಎದುರಾರು ನಿನಗೆ ಧೀಮಂತ, ಸಮರಾರೋ. ನೀತಿಶಾಸ್ತ್ರ ನಿಪುಣ ಅಸುರ ಗರ್ವಹರಣ, ನೀತಿಶಾಸ್ತ್ರ ನಿಪುಣ ಅಸುರ ಗರ್ವಹರಣ, ರಾಮ ಸೇವಾ ಧುರೀಣ, ರಾಮ ಸೇವಾ ಧುರೀಣ, ಸಕಲ ಜೀವರ ಪ್ರಾಣ, ಸಕಲ ಜೀವರ ಪ್ರಾಣ. ಸಮರಾರು ನಿನಗೆ ಹನುಮಂತ, ಎದುರಾರು ನಿನಗೆ ಧೀಮಂತ, ಸಮರಾರು ನಿನಗೆ ಹನುಮಂತ, ಎದುರಾರು ನಿನಗೆ ಧೀಮಂತ, ಸಮರಾರೋ ನಿನಗೆ ಹನುಮಂತ.
ಪ್ರಭು ರಾಮಚಂದ್ರ, ನಮ್ಮ ಒಡೆಯ ಸುಗ್ರೀವನು ಇರುವ ಗುಹೆ ಇದೆ. ತಾವು ಬಂದಿರುವ ವಿಷಯವನ್ನು ಸುಗ್ರೀವನಿಗೆ ತಿಳಿಸಿ ಅವರನ್ನು ಕರೆತರುತ್ತೇನೆ. ಅಲ್ಲಿಯವರೆಗೆ ತಾವು ಇಲ್ಲಿಯೇ ವಿಶ್ರಮಿಸಿ, ನಾನು ಫಲಾಹಾರವನ್ನು ತಂದುಕೊಡುತ್ತೇನೆ.
ಬೇಡ ಹನುಮಂತ, ಮೊದಲು ಕಾರ್ಯ, ಆನಂತರ ಉಪಚಾರ.
ಹಾಗೇ ಆಗಲಿ ಪ್ರಭು. ಬೇಗ ಹೋಗಿ ಸುಗ್ರೀವನೊಂದಿಗೆ ಬರುತ್ತೇನೆ.
ನರವಾನರ ಮೈತ್ರಿಯ ಉದ್ದೇಶ ದಶಕಂಠನ ನಾಶದ ಸಂದೇಶ.
ಈ ಅಗ್ನಿ ಪ್ರದಕ್ಷಿಣೆಯಿಂದ ನಿಮ್ಮಿಬ್ಬರ ಸ್ನೇಹ ಶಾಶ್ವತವಾಗಿರಲಿ.
ಇಂಥ ಅಧರ್ಮದ ಕಾರ್ಯ ಮಾಡಲು ನಿನ್ನ ಮನಸ್ಸು ಹಿಂಜರಿಯಲಿಲ್ಲವೇ? ಇದು ಘೋರವಾದ ಅಪರಾಧ. ಇದನ್ನು ಮಾಡಬಾರದೆಂದು ನೀನು ಕ್ಷಣಕಾಲವೂ ಚಿಂತಿಸಲೇ ಇಲ್ಲವೇ?
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.